ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಗಾದೆಗಳು ಗಾದೆಗಳು ನಿಮಗೆ ಇಷ್ಟವಾಗಿರಬಹುದು. ನಾನು ಈಗಾಗಲೇ ಇಪ್ಪತ್ತೆರಡು ವಿಡಿಯೋಗಳನ್ನು ಮಾಡಿರುತ್ತೇನೆ. ನಾವು ಸಮಯ ಇದ್ದಾಗ ನನ್ನ ವಿಡಿಯೋಗಳನ್ನು ನೋಡಿ ಹಾಗೂ ಅದರ ಅರ್ಥವನ್ನು ತಿಳಿದುಕೊಂಡು ತಾವು ತಮ್ಮ ಜೀವನದಲ್ಲಿ ಉಪಯೋಗಿಸಿ ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಈಗ ಇನ್ನು ತಡ ಮಾಡದೆ ಬನ್ನಿ, ಇನ್ನೂ ವಿಶಿಷ್ಟವಾದ ಗಾದೆಗಳನ್ನು ಅದರ ಅರ್ಥದೊಂದಿಗೆ ತಿಳಿದುಕೊಳ್ಳೋಣ ಬನ್ನಿ. ಹಾಗೂ ನನ್ನ ಚಾನಲ್ನ ಈ ಕೆಳಗೆ ಕಾಣುವ ಬೆಲ್ ಬಟನ್ ಒತ್ತು ಒತ್ತಿ ಹಾಗೂ ಆಲ್ ನೋಟಿಫಿಕೇಷನ್ ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ತಮಗೆ ಬರುತ್ತವೆ, ತಾವು ನೋಡಬಹುದು. ಬನ್ನಿ ಈಗ ಗಾದೆಗಳನ್ನು. ಕುಲವಿಲ್ಲ ಯೋಗಿಗೆ, ಛಲವಿಲ್ಲ ಬಲ್ಲವನಿಗೆ. ಅಂದರೆ ಯಾವುದೇ ಯೋಗಿ ಅಂದರೆ ಸನ್ಯಾಸಿಗಳಿಗೆ ಯಾವುದೇ ಜಾತಿ ಏನೂ ಇರುವುದಿಲ್ಲ. ಅವರು ಎಲ್ಲರಿಗೂ ತೊರೆದು ಅವರು ದೇವರ ಧ್ಯಾನ, ಆ ಶಿವನ ಧ್ಯಾನದಲ್ಲಿ ಇರುತ್ತಾರೆ. ಅವರಿಗೆ ಯಾವುದೇ ಕುಲವಿಲ್ಲ, ಯಾವುದೇ ಜಾತಿ ಧರ್ಮಗಳ ಒಂದು ಅಡೆತಡೆ ಇಲ್ಲ. ಅವರಿಗೆ ಇರುವುದು ಒಂದೇ, ಆ ಶಿವನ ಪರಮ ಧ್ಯಾನವನ್ನು ಮಾಡುತ್ತಾ ಇರುತ್ತಾರೆ. ಆದ್ದರಿಂದ ಯೋಗಿಗೆ ಕುಲವಿಲ್ಲ, ಬಲ್ಲವನಿಗೆ ಛಲವಿಲ್ಲ. ಹೌದು, ಎಲ್ಲವನ್ನು ತಿಳಿದ ಜ್ಞಾನಿಗೆ ಛಲ ಇರುವುದಿಲ್ಲ, ಕೋಪವೂ ಇರುವುದಿಲ್ಲ. ಅವನು ಮಹಾಜ್ಞಾನಿಯಾಗಿರುತ್ತಾನೆ, ಎಲ್ಲವನ್ನು ತಿಳಿದಿರುವ ಬುದ್ಧಿವಂತನಾಗಿರುತ್ತಾನೆ. ಆದ್ದರಿಂದ ಆದುದರಿಂದ ಅವರಿಗೆ ಯಾರ ಮೇಲೂ ಛಲವಿರುವುದಿಲ್ಲ. ಛಲ ಅಂದರೆ ಇನ್ನೊಬ್ಬರಿಗೆ ಕೆಡುಕು ಮಾಡುವ ಒಂದು ದುರ್ಬುದ್ಧಿ ಇರುವುದಿಲ್ಲ. ಅಂದರೆ ಎಲ್ಲವನ್ನೂ ಬಲ್ಲ ಮಹಾಜ್ಞಾನಿಗೆ ಛಲವಿರುವುದಿಲ್ಲ, ಅಂದರೆ ಕೋಪವಿರುವುದಿಲ್ಲ, ಹಾಗೂ ಯೋಗಿಗೆ ಕುಲವಿರುವುದಿಲ್ಲ ಎಂಬುದೇ ಈ ಒಂದು ಗಾದೆಯ. ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು. ಹೌದು, ಒಂದು ಮದುವೆ ಮಾಡಬೇಕಾದರೆ ಸಾವಿರ ಸುಳ್ಳು ಹೇಳಲೇಬೇಕು. ಅಂದರೆ ಯಾರಿಗೂ ಮೋಸ ಮಾಡುವುದಲ್ಲ, ಅಲ್ಪ ಸ್ವಲ್ಪ ಒಂದು ಸಣ್ಣ ಸಣ್ಣ ವಿಷಯಗಳು ಸುಳ್ಳು ಹೇಳಲೇಬೇಕು. ಒಂದು ಮದುವೆ ಆಗಬೇಕಾದರೆ ನಾವು ನೂರಕ್ಕೆ ನೂರರಷ್ಟು ನಿಜ ಹೇಳಿ ಮದುವೆ ಮಾಡಲು ಸಾಧ್ಯವೇ ಇಲ್ಲ. ಏನೋ ಗಂಡಿನಲ್ಲಿ ಏನೋ ಒಂದು ಕೆಲವು ದೋಷಗಳಿರುತ್ತವೆ, ಹೆಣ್ಣಿನಲ್ಲಿಯೂ ಸಹ ಕೆಲವು ದೋಷವಿರುತ್ತೆ. ಹೆಣ್ಣಿಗೆ ಕೋಪ ಜಾಸ್ತಿ ಇರುತ್ತೆ, ಗಂಡಿಗೂ ಏನೋ ಕುಡಿಯುವ ಅಭ್ಯಾಸ ಅದು ಇದು ಅಲ್ಪ ಸ್ವಲ್ಪ ಇರುತ್ತೆ. ಅದನ್ನೆಲ್ಲ ಹೇಳಲು ಸಾಧ್ಯವಿಲ್ಲ. ಅದೆಲ್ಲ ಹೇಳಿದರೆ ಮದುವೆನೇ ಆಗುವುದಿಲ್ಲ. ಈಗ ಹೆಣ್ಣಿಗೆ ಹೆಚ್ಚು ಕೋಪ ಇದೆ, ಇವಳು ತುಂಬ ಕೋಪಿಷ್ಟಿ ಅಂತ ಹೇಳಿದರೆ ಯಾರು ತಾನೇ ಮದುವೆ ಆಗುತ್ತಾರೆ? ಯಾರೂ ಮದುವೆ ಆಗುವುದಿಲ್ಲ.
ಅದೇ ರೀತಿ ಗಂಡು ಸಹ ಅಷ್ಟೇ, ಇವನಿಗೆ ಸ್ವಲ್ಪ ಕುಡಿಯುವ ಅಭ್ಯಾಸ ಇದೆ, ಅದು ಇದೆ ಇದು ಇದೆ ಅಂತ ದುರಭ್ಯಾಸಗಳು ಹೇಳಿದರೆ ಯಾರು ತಾನೇ ಮದುವೆ ಮಾಡಿಕೊಳ್ಳುತ್ತಾರೆ? ಆಗ ನಾವು ಸುಳ್ಳು ಹೇಳಲೇಬೇಕು. ಗಂಡು ತುಂಬ ಒಳ್ಳೆಯವನು, ತುಂಬ ಒಳ್ಳೆಯ ವ್ಯಕ್ತಿ ಹಾಗೂ ಅವನ ಸ್ವಭಾವವು ತುಂಬ ಚೆನ್ನಾಗಿದೆ ಎಂದು ಹೇಳಲೇಬೇಕು. ಹೆಣ್ಣಿಗೂ ಸಹ ಅಷ್ಟೇ, ತುಂಬ ಒಳ್ಳೆಯವಳು, ಇವಳು ಮನೆ ಕೆಲಸ ಎಲ್ಲ ಮಾಡುತ್ತಾಳೆ ಹಾಗೂ ತುಂಬ ಚೆನ್ನಾಗಿ ಎಲ್ಲರಿಗೂ ಸಹಕಾರ ನೀಡಿ ಮನೆಯಲ್ಲಿ ಇರುತ್ತಾಳೆ, ತುಂಬ ಒಳ್ಳೆಯವಳು, ತುಂಬ ಬುದ್ಧಿವಂತಳು ಎಂಬ ಕೆಲವು ಸುಳ್ಳು ಮಾತುಗಳನ್ನು ಹೇಳಿಯೇ ಮದುವೆ ಮಾಡಬೇಕು. ಆಗ ತಾನೇ ಮದುವೆ ಮಾಡಲು ಸಾಧ್ಯ. ಎಲ್ಲವನ್ನು ನಿಜ ಹೇಳಿದರೆ ಯಾರಿಗೂ ಮದುವೆನೇ ಆಗುವುದಿಲ್ಲ. ಆದ್ದರಿಂದ ಕೆಲವು ಸಾರಿ ಮದುವೆ ಮಾಡಬೇಕಾದರೆ ಸುಳ್ಳು ಹೇಳಲೇಬೇಕು. ಸುಳ್ಳು ಹೇಳಿ ಹೇಗೋ ಮದುವೆ ಮಾಡಿದ್ದಾರೆ, ಆಮೇಲೆ ಅವರ ಅವರ ಕರ್ಮ, ಏನು ಮಾಡೋಕ್ಕಾಗೋದಿಲ್ಲ. ಆಮೇಲೆ ಅವರು ತಿದ್ದುಕೊಂಡರೆ ಅವರು ಒಳ್ಳೆಯವರು, ಇಲ್ಲದೆ ಹೋದರೆ ಮದುವೆ ಮಾಡಿಕೊಂಡವರು ದಿನ ಬೆಳಗ್ಗೆ ಜಗಳ ಆಡುತ್ತಲೇ ಇರುತ್ತಾರೆ. ಅದು ಅವರ ಕರ್ಮ. ಅದಕ್ಕೆ ಹೇಳುತ್ತಾರೆ, ಮದುವೆ ಮಾಡುವಾಗ ಸುಳ್ಳು ಹೇಳಲೇಬೇಕು. ಸುಳ್ಳು ಹೇಳಿದರೆ ಮಾತ್ರ ಮದುವೆ ಮಾಡಲು ಸಾಧ್ಯ, ಇಲ್ಲದೆ ಹೋದರೆ ಮದುವೆನೇ. ಅದಕ್ಕೆ ಹೇಳುವುದು ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಎಂಬುದರು ಪರಿಶೀಲಿಸಿ ನೋಡಬೇಕು. ಹೌದು, ನಾವು ಯಾವುದೇ ಒಂದು ವಿಷಯವಾಗಲಿ ದೂರದಿಂದ ನೋಡಿ ಇದನ್ನು ನಾವು ತಪ್ಪು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಾರದು. ಅಂದರೆ ಯಾರೋ ಒಂದು ಹುಡುಗ ಹುಡುಗಿ ಹೋಗುತ್ತಾ ಇರುತ್ತಾರೆ, ಅವರನ್ನು ನೋಡಿ ನಾವು ದೂರದಿಂದ ಇವರು ಪ್ರೇಮಿಗಳೆಂದು ಭಾವಿಸಿ ಇಲ್ಲ ಸಲ್ಲದ ಊಹೆ ಪೂಹೆಗಳನ್ನು ನಾವು ಇತರರಿಗೆ ಹೇಳಿಕೊಳ್ಳಬಾರದು. ಅವರು ಸ್ನೇಹಿತರು ಇರಬಹುದು ಅಥವಾ ಅವರು ಅಣ್ಣ ತಂಗಿ ಇರಬಹುದು. ಸುಮ್ಮನೆ ಸುಮ್ಮನೆ ನಾವು ದೂರದಿಂದ ನೋಡಿ ಇಲ್ಲ ಸಲ್ಲದ ಸುಳ್ಳನ್ನು ಹೇಳಿ ಜ ಅಪಹಾಸ್ಯ ಮಾಡಿಕೊಳ್ಳಬಾರದು. ಇದರಿಂದ ಅವರಿಗೂ ತೊಂದರೆ ಆಗುವುದು. ಆದ್ದರಿಂದ ನಾವು ಯಾವುದೇ ಒಂದು ವಿಷಯವನ್ನು, ಯಾವುದೇ ಒಂದು ದೃಶ್ಯವನ್ನು ದೂರದಿಂದ ನೋಡಿದರೂ ಅದು ಪರಿಶೀಲಿಸಬೇಕು, ಇದು ನಿಜವೋ ಸುಳ್ಳೋ ಅಲ್ಲವೋ ಎಂದು. ಅಂದರೆ ಯಾವನೋ ಒಬ್ಬ ಕಚೇರಿಯಲ್ಲಿ ಯಾರಿಗೋ ದುಡ್ಡು ಕೊಡುತ್ತಾನೆ, ಆ ದುಡ್ಡು ನೋಡಿ ನಾನು ಇದನ್ನು ಲಂಚ ತೆಗೆದುಕೊಳ್ಳುತ್ತಿದ್ದಾನೆ ಎಂದು ನಾವು ಹೇಳಲು ಸಾಧ್ಯವಿಲ್ಲ. ಯಾಕೆಂದರೆ ಅವನು ಅವನಿಂದ ಕೈ ಸಾಲ ಪಡೆದಿರಬಹುದು, ಆ ಸಾಲದ ಹಣವನ್ನು ವಾಪಸ್ಸು ಕೊಡುತ್ತಾ ಇರಬಹುದು. ಅಷ್ಟಕ್ಕೆ ನಾವು ಇವನು ಲಂಚ ಕೊಡುತ್ತಿದ್ದಾನೆ ಎಂದು ನಾವು ತಿಳಿದುಕೊಳ್ಳುವುದು ತಪ್ಪು. ಆದ್ದರಿಂದ ಯಾವುದೇ ವಿಷಯವಾಗಲಿ ದೂರದಿಂದ ನೋಡಿ ನಾವು ನಿರ್ಧಾರ ಮಾಡಬಾರದು, ಪರಿಶೀಲಿಸಬೇಕು. ಏನು ಏನು ವಿಷಯ, ಏನಾಯಿತು ಎಂದು ನಾವು ತಿಳಿದುಕೊಳ್ಳಬೇಕು. ನಂತರ ಆ ವಿಷಯವಾಗಿ ನಾವು ಮಾತಾಡಬೇಕು. ಇಲ್ಲ ಸಲ್ಲದ ಊಹೆ ಪೂಹೆಗಳನ್ನು ನಾವು ಬೆಳೆಸಿ ಇನ್ನೊಬ್ಬರಿಗೆ ತೊಂದರೆ ಕೊಡುವುದು ತಪ್ಪು. ಆದ್ದರಿಂದ ನಾವು ಕಣ್ಣಿಂದ ನೋಡಿದರೂ ಅದನ್ನು ಪರಿಶೀಲಿಸಬೇಕು, ನಂತರ ಆ ವಿಷಯವಾಗಿ ನಾವು ಮಾತಾಡಬೇಕು ಎಂಬುದೇ ಈ ಒಂದು. ಹಾಡುತ್ತಾ ಹಾಡುತ್ತಾ ರಾಗ, ನೆರಳುತ್ತಾ ನೆರಳುತ್ತಾ ರೋಗ. ಹೌದು, ನಾವು ಹಾಡು ಕಲಿಯಬೇಕಾದರೆ ಅದನ್ನು ಕ್ರಮವಾಗಿ ಅಭ್ಯಾಸ ಮಾಡಲೇಬೇಕು. ಸರಿಗಮ ಪದನಿಸ ಎಂದು ಹಾಡುತ್ತಾ ಹಾಡುತ್ತಾ ಕೆಲವೊಂದು ರಾಗಗಳ ವಿಶಿಷ್ಟ ರಾಗಗಳನ್ನು ಕಲಿಯುತ್ತಾ ನಾವು ಅಭ್ಯಾಸ ಮಾಡಬೇಕು. ನಿರಂತರವಾದ ಅಭ್ಯಾಸ ಮಾಡುತ್ತಾ ಇದ್ದರೆ ಮಾತ್ರ ಹಾಡಲು ಮುಂದೆ ಸಾಧ್ಯ. ಎಲ್ಲ ರಾಗಗಳನ್ನು ನಾವು ಕರಗತ ಮಾಡಿಕೊಂಡು ನಂತರ ಹಾಡುತ್ತಾ ಹಾಡುತ್ತಾ ಮುಂದೆ ಒಳ್ಳೆಯ ಹಾಡುಗಾರಿಕೆಯನ್ನು ಕಲಿಯಬಹುದು. ಅದೇ ರೀತಿ ನಾವು ನೆರಳುತ್ತಾ, ಅಂದರೆ ನಮಗೆ ಇಲ್ಲ ಸಲ್ಲದ ರೋಗಗಳು ಬಂದಾಗ ನೆರಳುತ್ತಾ ಇರ್ತೀವಿ. ಅದಕ್ಕೆ ಸರಿಯಾದ ಒಂದು ಔಷಧಿಯನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಳ್ಳದೆ ಹೋದರೆ ನಾವು ಸುಮ್ಮನೆ ಸುಮ್ಮನೆ ಮನೆಯಲ್ಲಿ ನೆರಳುತ್ತಾ ನೆರಳುತ್ತಾ ಇದ್ದರೆ ಆ ಸಣ್ಣ ಒಂದು ಕಾಯಿಲೆ ಇದ್ದಾಗಲೇ ಅದಕ್ಕೆ ಸರಿಯಾದ ಔಷಧಿಯನ್ನು ಪಡೆಯಬೇಕು. ಇಲ್ಲದೆ ಹೋದರೆ ನಾವು ಸುಮ್ಮನೆ ನೆರಳುತ್ತಾ ನೆರಳುತ್ತಾ ಮನೆಯಲ್ಲಿದ್ದರೆ ಆ ರೋಗವು ಅತಿ ಹೆಚ್ಚಾಗಿ ನಮಗೆ ತೊಂದರೆ ಕೊಡುತ್ತೆ, ಅದು ರೋಗವಾಗಿ ಪರಿಣಾಮವಾಗುತ್ತೆ. ಅದೇ ರೀತಿ ಹಾಡು ಸಹ ಅಷ್ಟೇ, ಹಾಡುತ್ತಾ ಹಾಡುತ್ತಾ ಇದ್ದರೆ, ಅಭ್ಯಾಸ ಮಾಡುತ್ತಾ ಇದ್ದರೆ ಆ ಒಂದು ರಾಗ ಹಾಡುಗಾರಿಕೆ ನಮಗೆ ಕರಗತವಾಗುತ್ತೆ. ಅದೇ ರೀತಿ ರೋಗ ಬಂದಾಗ ಸುಮ್ಮನೆ ನಾವು ನೆರಳುತ್ತಾ ಮನೆಯಲ್ಲಿದ್ದರೆ ಪ್ರಯೋಜನವಿಲ್ಲ. ಅದು ಸರಿಯಾಗಿ ಔಷಧಿಯನ್ನು ತೆಗೆದುಕೊಂಡರೆ ಮಾತ್ರ ಆ ರೋಗ ಹೋಗುತ್ತೆ. ಇಲ್ಲದೆ ಹೋದರೆ ಆ ರೋಗವನ್ನು ನಾವು ನೆರಳುತ್ತಾ ನೆರಳುತ್ತಾ ಇರಬೇಕೆಂಬುದೇ ಈ ಒಂದು ಗಾದೆ. ಕುರುಡನ ರಾಜ್ಯದಲ್ಲಿ ಒಕ್ಕಣನೇ ರಾಜ. ಹೌದು, ದೇಶದಲ್ಲಿ ಇರುವರೆಲ್ಲರೂ ಕುರುಡರೇ ಇರುವಾಗ ಯಾರಿಗೆ ಒಂದು ಕಣ್ಣು ಇರುತ್ತೋ ಅವನೇ ರಾಜನಾಗುತ್ತಾನೆ. ಅಂದರೆ ದೇಶದಲ್ಲಿ ಇರುವವರು ಎಲ್ಲರೂ ಅವರಿಗೆ ಸರಿಯಾದ ಮಾಹಿತಿ ಇಲ್ಲದೆ ಅವರು ದಡ್ಡರಾಗಿರುತ್ತಾರೆ. ಅದರಲ್ಲಿ ಯಾರೋ ಒಬ್ಬನಿಗೆ ಬುದ್ಧಿವಂತನಾದರೆ ಅವನೇ ಆ ದೇಶದ ರಾಜನಾಗುತ್ತಾನೆ. ಅಂದರೆ ಮನೆಯಲ್ಲಿ ಇರುವ ಎಲ್ಲರೂ ದಡ್ಡರಾಗುತ್ತಾರೆ, ಏನೂ ವಿಷಯ ಗೊತ್ತಿರೋದಿಲ್ಲ. ಆಗ ಯಾರು ಯಜಮಾನ ಅವನು ಇರುತ್ತಾನೋ ಅವನ ಮಾತು ಎಲ್ಲರೂ ಕೇಳುತ್ತಾರೆ. ಅಂದರೆ ಒಕ್ಕಣೆ ರಾಜ್ಯ ಅಂದರೆ ಒಂದು ಕಣ್ಣುಳ್ಳವನೇ ರಾಜನಾಗುತ್ತಾನೆ. ಯಾವ ರಾಜ್ಯದಲ್ಲಿ ಎಲ್ಲರೂ ಕುರುಡರು ಇರುತ್ತಾರೋ ಆ ರಾಜ್ಯದಲ್ಲಿ ಯಾರು ಒಂದು ಕಣ್ಣಿರುತ್ತೋ ಅವನೇ ರಾಜನಾಗುತ್ತಾನೆ. ಅಂದರೆ ಒಂದು ಮನೆಯಲ್ಲಿ ಯಜಮಾನನಿರುತ್ತಾನೆ, ಎಲ್ಲರೂ ದಡ್ಡರಿರುತ್ತಾರೆ, ಯಾರು ಬುದ್ಧಿವಂತರು ಒಬ್ಬರು ಇರುತ್ತಾರೆ, ಅವನೇ ಆ ಮನೆಗೆ ಯಜಮಾನನಾಗುತ್ತಾನೆ ಎಂಬುದೇ ಈ ಬಡವ ನೀ ಮಡಗ್ದಂಗೆ ಇರು. ಹೌದು, ಬಡವನಾಗಿರುವಾಗ ನಾವು ಇಲ್ಲ ಸಲ್ಲದ ಜಂಬವನ್ನು ಕೊಚ್ಚಿಕೊಳ್ಳಬಾರದು. ನಾವು ಶ್ರೀಮಂತರ ಜೊತೆಯಲ್ಲಿ ಇದ್ದಾಗ ಸುಮ್ಮನೆ ಇಲ್ಲ ಸಲ್ಲದ ಮಾತುಗಳು ನಮ್ಮ ಬುದ್ಧಿವಂತಿಕೆಯನ್ನು ಅವರ ಮುಂದೆ ಹೆಚ್ಚಾಗಿ ತೋರಿಸಿಕೊಳ್ಳಬಾರದು. ಹಾಗೂ ಅಧಿಕಾರವನ್ನು ಸಹ ನಾವು ದುರುಪಯೋಗವನ್ನು ಮಾಡಿಕೊಳ್ಳಬಾರದು. ನಮಗೆ ಎಷ್ಟಿದೆಯೋ ಅಷ್ಟೇ ನಾವು ಆ ಒಂದು ಕೆಲಸವನ್ನು ಮಾಡಬೇಕು. ಇನ್ನೂ ಹೆಚ್ಚು ಹೆಚ್ಚು ಮಾಡುತ್ತಾ ಹೋದರೆ ಒಂದಲ್ಲ ಒಂದು ದಿನ ನಮಗೆ ತೊಂದರೆ ಆಗುವುದು ಖಂಡಿತ.
ಆದ್ದರಿಂದ ನಾವು ಬಡವನು ಆಗಿದ್ದರೆ, ಅಂದರೆ ಬಡವನು ಅಂದರೆ ಅತಿ ಕಡಿಮೆ ಬುದ್ಧಿವಂತಿಕೆ ಆಗಿದ್ದರೂ ಸಹ ನಾವು ಶ್ರೀಮಂತರ ಜೊತೆಯಲ್ಲಿ ಇದ್ದಾಗ ಅತಿ ಹೆಚ್ಚಾಗಿ ನಮ್ಮ ಒಂದು ತೋರಿಕೆ ಅಂದರೆ ಬುದ್ಧಿವಂತಿಕೆಯನ್ನು ತೋರಿಸಿಕೊಳ್ಳಬಾರದು. ಎಷ್ಟಿರಬೇಕೋ ಅಷ್ಟರಲ್ಲೇ ಇರಬೇಕು. ಅತಿ ಹೆಚ್ಚು ಆದರೆ ಅಮೃತವೂ ವಿಷವಾಗುತ್ತೆ. ಅದೇ ರೀತಿ ನಾವು ಅತಿ ಬುದ್ಧಿವಂತಿಕೆಯನ್ನು ಎಲ್ಲರ ಮುಂದೆ ತೋರಿಸಿಕೊಳ್ಳಲು ಹೋಗಬಾರದು. ಆದ್ದರಿಂದ ಆದಷ್ಟು ನಾವು ನಮ್ಮ ಒಂದು ಬುದ್ಧಿವಂತಿಕೆಯನ್ನು ನಮ್ಮ ಕೈಯಲ್ಲೇ ಹಿಡಿದು ಇರಬೇಕು. ಯಾಕಂದರೆ ಶ್ರೀಮಂತಿಕೆಯವರ ಜೊತೆಯಲ್ಲಿ ಇರುವಾಗ ನಾವು ಅತಿ ಹೆಚ್ಚು ತೋರಿಸಿದಾಗ ಒಂದಲ್ಲ ಒಂದು ದಿನ ತೊಂದರೆ ಆಗುವುದು ಖಂಡಿತ. ಆದ್ದರಿಂದ ಬಡವ ನೀ ಮಡಗ್ದಂಗಿರು ಅಂದರೆ ನಮಗೆ ಎಷ್ಟು ಒಂದು ಕಂಟ್ರೋಲ್ ಇರುತ್ತೋ ಅಷ್ಟರಲ್ಲಿ ಮಾತ್ರ ನಾವು ಇದ್ದರೆ ಒಳ್ಳೆಯದು ಎಂಬುದು ಈ ಒಂದು ಗಾದೆ. ಹಣ್ಣು ಬಿಚ್ಚಿ ನೋಡಬಾರದು. ಹೌದು, ಹತ್ತಿ ಹಣ್ಣನ್ನು ನೀವು ಯಾವಾಗಾದರೂ ತಿಂದಿದ್ದೀರಾ? ಹತ್ತಿ ಹಣ್ಣು ನೋಡಲು ತುಂಬ ಕೆಂಪಿಗೆ ತುಂಬ ಚೆನ್ನಾಗಿ ಸೇಬಿನ ರೀತಿಯಲ್ಲಿ ಇರುತ್ತೆ. ಅದು ತಿನ್ನಲು ಚೆನ್ನಾಗೂ ಇರುತ್ತೆ. ಆದರೆ ಆ ಹತ್ತಿ ಹಣ್ಣನ್ನು ನೀವು ಸುಲಿದು ನೋಡಿದರೆ ಒಳಗೆ ಹುಳ ಇರುತ್ತದೆ. ಆ ಹುಳವನ್ನು ಸಹ ನಾವು ನೋಡಿದರೆ ಅದು ತಿನ್ನಲು ನಮಗೆ ಮನಸ್ಸು ಬರುವುದೇ ಇಲ್ಲ. ಅದು ಸಂಪೂರ್ಣವಾಗಿ ಆ ಹತ್ತಿ ಹಣ್ಣನ್ನು ಬಿಚ್ಚು ನೋಡದೆ ತಿಂದರೆ ಚೆನ್ನಾಗಿರುತ್ತೆ. ಹತ್ತಿ ಹಣ್ಣನ್ನು ಕೆಂಪಗಿದೆ ಎಂದು ನಾವು ಬಿಚ್ಚು ನೋಡಿದರೆ ಒಳಗೆ ಹುಳ ಇರುತ್ತದೆ. ಅಂದರೆ ಈ ಒಂದು ಗಾದೆಯ ಅರ್ಥ ಅಂದರೆ ಕೆಲವು ಮನುಷ್ಯರು ನೋಡಲು ಸುಂದರವಾಗಿರುತ್ತಾರೆ, ಕೆಲವು ಯುವತಿಯರು ತುಂಬ ನೋಡಲು ತುಂಬ ಚೆನ್ನಾಗಿ ಇರುತ್ತಾರೆ. ಅವರು ನೋಡಲು ಮಾತ್ರ ಚಂದ ಅಷ್ಟೇ, ಆದರೆ ಅವರ ಗುಣ ಸ್ವಭಾವವು ಚೆನ್ನಾಗಿ ಇರುವುದಿಲ್ಲ. ಅಂದರೆ ಹತ್ತಿ ಹಣ್ಣಿನಲ್ಲಿ ಯಾವ ರೀತಿಯೂ ಒಳಗೆ ಹುಳುಗಳು ಇರುತ್ತವೋ ಅದೇ ರೀತಿ ನೋಡಲು ಸುಂದರವಾಗಿರುವ ಹಾಗೂ ಯೌವನದಲ್ಲಿ ಯೌವನದಲ್ಲಿ ಸುಂದರವಾಗಿರುವ ಹುಡುಗಿಯರು ನೋಡಲು ತುಂಬ ಚೆನ್ನಾಗಿ ಕಾಣುತ್ತಾರೆ. ಅವರ ಮೇಲೆ ನಮಗೆ ಆಸೆಯೂ ಹುಟ್ಟುತ್ತೆ. ಆದರೆ ಅವರ ಹತ್ತಿರ ಹೋಗಿ ಅವರಲ್ಲಿ ಮಾತನಾಡುತ್ತಾ ಇದ್ದಾಗ ಅವರ ಗುಣ ನಮಗೆ ಬಯಲಾಗುತ್ತೆ. ಅವರ ಗುಣ ಚೆನ್ನಾಗಿ ಇರುವುದಿಲ್ಲ. ಆಗ ನಾವು ಹೇಳಬಹುದು, ಹತ್ತಿಯ ಹಣ್ಣಿನಂತೆ ಒಳಗೆ ಹುಳ ಮೇಲೆ ಥಳಕು, ಒಳಗೆ ಥಳಕು ಮೇಲೆ ಬೆಳಕು, ಹೀಗೆ ಹೇಳಬಹುದು. ಹತ್ತಿಯ ಹಣ್ಣನ್ನು ಯಾವ ರೀತಿ ನಾವು ಬಿಚ್ಚಿ ನೋಡಿದರೆ ಹುಳ ಇರುತ್ತೋ ಅದೇ ರೀತಿ ನೋಡಲು ಸುಂದರವಾಗಿರುವ ಯುವಕರಾಗಲಿ ಯುವತಿಯರಾಗಲಿ ಚೆನ್ನಾಗಿ ಏನೋ ಕಾಣುತ್ತಾರೆ, ಆದರೆ ಅವರ ಗುಣ ಸ್ವಭಾವ ಚೆನ್ನಾಗಿ ಇರುವುದಿಲ್ಲ. ಅದನ್ನು ನೋಡಿದಾಗ ಮಾತ್ರ ಗೊತ್ತಾಗುತ್ತೆ ನಮಗೆ ಇವರು ಒಳ್ಳೆಯವರಲ್ಲವೆಂದು. ಯಾವ ರೀತಿ ಹತ್ತಿ ಹಣ್ಣು ನೋಡಲು ಕೆಂಪಿಗೆ ತುಂಬ ಚೆನ್ನಾಗಿ ಕಾಣುತ್ತೋ ಅದೇ ರೀತಿ ಅಂತಹ ಯುವಕ ಯುವತಿಯರೂ ಇರುತ್ತಾರೆ ಎಂಬುದೇ ಈ ಒಂದು ಭಾವ. ರೊಕ್ಕ ಇದ್ದರೆ ಸಂತೆ. ಹೌದು, ಅಕ್ಕ ಇದ್ದರೆ ತಾನೇ ಭಾವ ಮನೆಗೆ ಹೋಗಲು ಸಾಧ್ಯ. ಅಕ್ಕನೇ ಇಲ್ಲದೆ ಹೋದರೆ, ಭಾವನ ಮನೆಗೆ ಹೋದರೆ ನಮಗೆ ಯಾರು ಕೇಳುತ್ತಾರೆ? ಯಾರೂ ಕೇಳುವುದಿಲ್ಲ. ಅಕ್ಕ ಇದ್ದರೆ ನಮಗೆ ಚೆನ್ನಾಗಿ ಉಪಚಾರ ಮಾಡುತ್ತಾಳೆ, ಟೈಮಿಗೆ ಸರಿಯಾಗಿ ಊಟ ಬಡಿಸುತ್ತಾಳೆ ಹಾಗೂ ನಮ್ಮ ಎಲ್ಲ ರೀತಿಯ ಸೌಕರ್ಯವನ್ನು ನೋಡಿಕೊಳ್ಳುತ್ತಾಳೆ ತಮ್ಮ ಬಂದನೆಂದು. ಅದೇ ನಾವು ಅಕ್ಕ ಇಲ್ಲದಿರುವಾಗ ಭಾವನ ಮನೆಗೆ ಹೋದಾಗ ಭಾವ ನಮಗೆ ಮಾತನಾಡುವುದೇ ಇಲ್ಲ ಹಾಗೂ ನಮಗೆ ನೀನು ಯಾಕೆ ಬಂದಿದ್ದೆ ಎಂದು ಕೇಳುತ್ತಾರೆ. ಅದೇ ರೀತಿ ನಮ್ಮ ಜೇಬಲ್ಲಿ ಹಣ ಇದ್ದರೆ ಮಾತ್ರ ನಾವು ಸಂತೆಗೆ ಅಂದರೆ ಏನಾದರೂ ಖರೀದಿಸಲು ಮಾರ್ಕೆಟ್ಗೆ ಹೋಗಬಹುದು. ಜೇಬಿನಲ್ಲಿ ಹಣವೇ ಇಲ್ಲದೆ ಹೋದರೆ ನಾವು ಮಾರ್ಕೆಟ್ಗೆ ಹೋಗಿ ಏನು ಖರೀದಿಸಲು ಸಾಧ್ಯ? ಅದೇ ರೀತಿ ಅಕ್ಕ ಇದ್ದರೆ ಮಾತ್ರ ಭಾವನ ಮನೆಗೆ ಹೋಗಬೇಕು. ಅಕ್ಕ ಇಲ್ಲದೆ ಹೋದರೆ ಭಾವನ ಮನೆಗೆ ಹೋದರೆ ನಮಗೆ ಯಾರೂ ಕೇಳುವುದೇ ಇಲ್ಲ. ಅದೇ ರೀತಿ ನಮ್ಮ ಜೇಬಲ್ಲಿ ಹಣ ಇದ್ದರೆ ಅಂದರೆ ರೊಕ್ಕ ಇದ್ದರೆ ಮಾತ್ರ ನಾವು ಸಂತೆಗೆ ಅಂದರೆ ಮಾರ್ಕೆಟ್ಗೂ ಶಾಪಿಂಗು ಹೋಗಬೇಕು. ಅದು ಬಿಟ್ಟು ಸುಮ್ಮನೆ ಹೋಗಿ ನೋಡಿಕೊಂಡು ಬರೆದರೆ ಏನು ಪ್ರಯೋಜನ? ಏನು ಪ್ರಯೋಜನವಿಲ್ಲ. ಅದೇ ರೀತಿ ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ ಎಂಬುದು. ಅನ್ಯಾಯ ತನ್ನ ಬೆನ್ನು ಬಿಡದು. ಹೌದು, ಯಾರು ಎಷ್ಟೇ ಪಾಪದ ಕಾರ್ಯಗಳು ಮಾಡಿದರೂ, ಯಾರು ಎಷ್ಟು ಜನರಿಗೆ ಮೋಸ ಮಾಡಿದರೂ ಒಂದಲ್ಲ ಒಂದು ದಿನ ಅವರಿಗೆ ಆ ಒಂದು ಶಾಪ ತಟ್ಟೇ ಇರುತ್ತದೆ. ನಾವು ಹೇಳುತ್ತೇವೆ, ಸದ್ಯಕ್ಕೆ ಅವನು ಸುಖವಾಗಿರುತ್ತಾನೆ, ಕಂಡವರ ದುಡ್ಡು ತಿಂದು, ರಾಜ್ಯದ ದೇಶದ ದುಡ್ಡು ತಿಂದು, ಬಡವರ ತಲೆ ಹೊಡೆದು ತಿಂದ ದುಡ್ಡು ಅವರಿಗೆ ಅವರಿಗೆ ಒಂದಲ್ಲ ಒಂದು ದಿನ ಶಾಪ ತಟ್ಟುತ್ತೆ. ಅದೆಲ್ಲ ಹಾಲಿನೆಂದು ಹಾಲಿಗೆ, ನೀರಿನೆಂದು ನೀರಿಗೆ ಎಂದ ಎಲ್ಲ ತೊಳೆದುಕೊಂಡು ಹೋಗಿಬಿಡುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಹೋಗುತ್ತೆ. ಎಲ್ಲೋ ಲೋಕಾಯುಕ್ತರೋ ಅಥವಾ ಇಡಿಯವರೋ ಬಂದು ಎಲ್ಲವನ್ನು ತೆಗೆದುಕೊಂಡು ಹೋಗಿಬಿಡುತ್ತಾರೆ. ಅವರು ಲಂಚ ಪಡೆದು ಹಾಗೂ ಬೇರೆಯವರಿಗೆ ಮೋಸ ಮಾಡಿ, ಬಡವರಿಗೆ ಮೋಸ ಮಾಡಿ ತಿಂದ ಹಣ ಹೆಚ್ಚು ದಿನ ಅವರಲ್ಲಿ ಇರುವುದಿಲ್ಲ. ಅವರಿಗೆ ಯಾವುದೋ ಒಂದು ರೀತಿಯಲ್ಲಿ ದೊಡ್ಡ ಒಂದು ತೊಂದರೆ ಬಂದೇ ಬರುತ್ತೆ. ಯಾರೋ ಒಬ್ಬರು ಮನೆಯಲ್ಲಿ ಆಕ್ಸಿಡೆಂಟ್ ಆಗಿ ತೀರೋಗುತ್ತಾರೆ, ಇಲ್ಲ ಮಗಳಿಗೆ ಗಂಡ ಬಿಟ್ಟಿರುತ್ತಾನೆ, ಇಲ್ಲ ಇಲ್ಲ ಸಲ್ಲದ ದೊಡ್ಡ ರೋಗಗಳು ಬರುತ್ತವೆ. ಅದೇ ರೀತಿ ಆ ಸಮಯ ಬಂದಾಗ ಎಲ್ಲವೂ ತೊಡೆದುಕೊಂಡು ಹೋಗಿರುತ್ತೆ. ಆದ್ದರಿಂದ ಅನ್ಯಾಯದಿಂದ ದುಡಿದ ಹಣ ಇರುವುದಿಲ್ಲ, ಅದು ಒಂದಲ್ಲ ಒಂದು ದಿನ ಹೋಗುತ್ತೆ ಎಂಬುದೇ ಈ ಒಂದು. ಅಪ್ಪನ ಚಪ್ಪಲಿ ಮಗನಿಗೆ ಆದಾಗ ಮಗನಿಗೆ ಹೆಚ್ಚಾಗಿ ನಾವು ಮಾತನಾಡಬಾರದು. ಹೌದು, ಯಾವಾಗ ಮಗ ಅಪ್ಪನ ವಯಸ್ಸಿಗೆ ಬರುತ್ತಾನೋ ಹಾಗೂ ಈ ಅಪ್ಪನ ಚಪ್ಪಲಿ ಅವನಿಗೆ ಹಾಕಲು ಸಾಧ್ಯವೋ ಅಂದರೆ ಅವನು ದೊಡ್ಡವನಾಗುತ್ತಾನೆ ಎಂಬುದು ಅರ್ಥ. ಅಪ್ಪನ ಚಪ್ಪಲಿ ಅಂದರೆ ಅವನು ಅಪ್ಪನ ವಯಸ್ಸಿನಂತೆ ಅಷ್ಟೇ ವಯಸ್ಸು ಆಗಿರ್ತಾನೆ, ಅವನ ಚಪ್ಪಲಿ ಇವನಿಗೆ ಆಗುತ್ತಾನೆ ಎಂದರೆ ಅವನು ದೊಡ್ಡವನಾಗಿದ್ದಾನೆ ಎಂದು ಅರ್ಥ.
ಮಕ್ಕಳು ದೊಡ್ಡವರಾದ ಮೇಲೆ ಅವರಿಗೆ ನಾವು ಅತಿ ಹೆಚ್ಚು ಹಿಂಸೆ ಕೊಡಬಾರದು. ಆಮೇಲೆ ಅವರಿಗೆ ಅತಿ ಬುದ್ಧಿವಂತಿಕೆಯನ್ನು ಸಹ ನಾವು ಹೇಳಬಾರದು. ಬುದ್ಧಿವಾದ ಹೇಳುತ್ತಾ ಹೇಳುತ್ತಾ ಹೋದರೆ ಅವರಿಗೆ ತಲೆ ಕೆಡುತ್ತೆ. ಆದ್ದರಿಂದ ಒಳ್ಳೆಯ ಮಾತಿನಲ್ಲಿ ಅವರಿಗೆ ನಾವು ತಿಳುವಳಿಕೆ ನಡವಳಿಕೆಯನ್ನು ಹೇಳಬೇಕೇ ಹೊರತು ಅವರಿಗೆ ಕೋಪ ಮಾಡಿಕೊಳ್ಳುವುದು, ಇಲ್ಲ ಸಲ್ಲದ ಮಾತಾಡುವುದು ಅದೆಲ್ಲ ಮಾಡಿದರೆ ಈಗಿನ ಮಕ್ಕಳು ತುಂಬ ಸೂಕ್ಷ್ಮ, ಆದಷ್ಟು ಸೂಕ್ಷ್ಮವಾಗಿರುವ ಮನಸ್ಸು ಉಳ್ಳವರು ಆಗಿರುತ್ತಾರೆ. ನಾವು ಏನಾದರೂ ಹೆಚ್ಚಾಗಿ ಮಾತಾಡಿದರೆ ಅವರು ಏನೋ ಒಂದು ತಪ್ಪು ಕೆಲಸಗಳನ್ನು ಮಾಡಿ ತಮ್ಮ ಪ್ರಾಣಕ್ಕೆ ಅವರು ತೊಂದರೆಯನ್ನು ಕೊಡುತ್ತಾರೆ. ಆದ್ದರಿಂದ ಈಗಿನ ಮಕ್ಕಳಿಗೆ ನಾವು ಸೂಕ್ಷ್ಮವಾಗಿ ಮಾತಾಡಬೇಕು. ಅತಿ ಹೆಚ್ಚು ಹಿಂಸೆಯನ್ನು ಕೊಡಬಾರದು. ಅವರಿಗೆ ಏನು ಇಷ್ಟವಾಗುತ್ತೋ ಆ ಕೆಲಸವನ್ನು ಮಾಡಲಿ, ಅವರಿಗೆ ಏನು ಇಷ್ಟವಾಗುತ್ತೋ ಆ ಅದನ್ನು ಅವರು ಓದಲಿ. ಹಾಗೆ ಅವರ ಒಂದು ನಡವಳಿಕೆ ಬುದ್ಧಿವಂತಿಕೆಯನ್ನು ನಾವು ಮೆಚ್ಚಲೇಬೇಕು. ನಾವು ಅವರ ಏನೇ ಕೆಲಸ ಮಾಡಿದರೂ ಮೆಚ್ಚುಗೆಯನ್ನು ಸೂಚಿಸಬೇಕು. ಅದನ್ನು ಬಿಟ್ಟು ಬೆಳಗ್ಗೆ ಅವರಿಗೆ ಬೈಯುತ್ತಾ ಇದ್ದರೆ ಅವರಿಗೆ ತಂದೆ ತಾಯಿಯ ಮೇಲೆ ಪ್ರೀತಿಯೇ ಹೋಗಿಬಿಡುತ್ತೆ. ಆದ್ದರಿಂದ ನಾವು ಅವರಿಗೆ ಪ್ರೀತಿಯಿಂದ ಎಲ್ಲ ವಿಷಯವನ್ನು ಹೇಳಬೇಕು. ಅತಿ ಪ್ರೀತಿಯಿಂದ ತೋರಿಸಿದರೆ ಮಾತ್ರ ಮಕ್ಕಳು ನಮ್ಮ ಮಾತನ್ನು ಕೇಳುತ್ತಾರೆ. ಅದೇ ಒಂದು ಗಾದೆಯ ಅರ್ಥ. ಮಕ್ಕಳು ಅಂದರೆ ತಂದೆಯ ಚಪ್ಪಲಿ ಯಾವಾಗ ಮಗನಿಗೆ ಆಗುತ್ತಾನೋ, ಅಂದರೆ ಯಾವಾಗ ದೊಡ್ಡವನಾಗುತ್ತಾನೋ ಆಗ ನಾವು ಅವರಿಗೆ ಹೆಚ್ಚು ಮಾತಾಡಬಾರದು ಹಾಗೂ ಹೆಚ್ಚು ಅವರಿಗೆ ತೊಂದರೆಯನ್ನು ಕೊಡಬಾರದು. ಅವರ ಬುದ್ಧಿವಂತಿಕೆಯಿಂದ ಅವರು ಬದುಕುತ್ತಾರೆ. ಅದನ್ನು ಬಿಟ್ಟು ನಾವು ಅವರಿಗೆ ಬೈಯುತ್ತಾ ಇದ್ದರೆ ನಮಗೆ ಅವರು ಗೌರವವನ್ನು ಸಹ ಕೊಡುವುದಿಲ್ಲ ಎಂಬುದೇ ಈ ಒಂದು. ಬಾಳು ಬದುಕಿದರೆ ಅಕ್ಕ ತಂಗಿ, ಕೆಟ್ಟರೆ ಸ್ನೇಹಿತ. ಹೌದು, ನಾವು ಚೆನ್ನಾಗಿದ್ದರೆ ಎಲ್ಲರೂ ನಮ್ಮ ಅಣ್ಣ ನನ್ನ ತಮ್ಮ ಎಂದು ಹೇಳಿಕೊಂಡು ಮನೆಗೆ ಬರುತ್ತಾರೆ. ಅದೇ ನಾವು ಬಡತನದಲ್ಲಿ ಏನಾದರೂ ಅವರ ಮನೆಗೆ ಹೋದರೆ ಇವನಿಗೇನು ಬೇರೆ ಕೆಲಸವಿಲ್ಲವ, ನಮ್ಮ ಮನೆಗೆ ಯಾಕೆ ಬಂದಿದ್ದಾನೆ ಎಂದು ಹೇಳಿ ಇಲ್ಲ ಸಲ್ಲದ ಅವಮಾನ ಮಾಡುತ್ತಾರೆ. ಯಾರೇ ನೆಂಟರಾಗಲಿ, ನಾವು ಬಡವರಾಗಿದ್ದಾಗ ಅವರ ಮನೆ ಬಾಗಿಲಿಗೆ ಹೋಗಬಾರದು. ಬಡವನಾದಾಗ ಹೋದಾಗ ಅವರು ನಮಗೆ ತಿರಸ್ಕಾರದಿಂದ ನೋಡುತ್ತಾರೆ, ಅವಮಾನ ಮಾಡುತ್ತಾರೆ. ಅದೇ ನಮ್ಮ ಸ್ನೇಹಿತರು, ಬಾಲ್ಯ ಸ್ನೇಹಿತರು ಅಥವಾ ನಮ್ಮ ಒಂದು ವಿದ್ಯಾಭ್ಯಾಸ ಮಾಡುತ್ತಿರುವಾಗ ಹಾಗೂ ನಾವು ಕೆಲಸ ಕಾರ್ಯಗಳು ಮಾಡುತ್ತಿರುವಾಗ ಆದ ಸ್ನೇಹಿತರು, ಕೆಲವು ಸ್ನೇಹಿತರು ತುಂಬ ಚೆನ್ನಾಗಿ ನಮಗೆ ಮಾತನಾಡುತ್ತಾರೆ ಹಾಗೂ ನಾವು ಕಷ್ಟವನ್ನು ಹೇಳಿಕೊಂಡಾಗ ಸಹಾಯವನ್ನು ಸಹ ಮಾಡುತ್ತಾರೆ. ಅದು ತೊಂದರೆ ಆದಾಗ ನಮಗೆ ಹಣದ ಸಹಾಯವೋ ಇನ್ಯಾವುದೋ ಒಂದು ಸಹಾಯವನ್ನು ಪಡೆಯಬೇಕಾದರೆ ನಮ್ಮ ಆತ್ಮೀಯ ಸ್ನೇಹಿತರು, ಅಂದರೆ ಎಲ್ಲ ಸ್ನೇಹಿತರು ಅಲ್ಲ, ಕೆಲವರು ಆತ್ಮೀಯ ಸ್ನೇಹಿತರು ಇರುತ್ತಾರೆ. ಅವರೊಂದಿಗೆ ಹೋಗಿ ನಮ್ಮ ಸುಖ ದುಃಖಗಳನ್ನು ಹೇಳಿಕೊಂಡಾಗ ಅವರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡುತ್ತಾರೆ. ಆದುದರಿಂದ ಬಾಳು ಬದುಕಿದರೆ ಅಕ್ಕ ತಂಗಿಯರು, ನೆಂಟರು, ಕೆಟ್ಟಾಗ ಸ್ನೇಹಿತರು ಎಂಬುದೇ ಈ ಒಂದು ಗಾದೆಯ ಅರ್ಥ. ಬಾಳುವನಿಗೆ ಒಂದೇ ಮಾತು, ಬಾಳೆಗೆ ಒಂದೇ ಗೊನೆ. ಹೌದು, ಬಾಳೆ ಗಿಡಕ್ಕೆ ಒಂದೇ ಗೊನೆ ಬರುವುದು, ನಂತರ ಅದನ್ನು ಕಡಿಯುತ್ತಾರೆ, ಮತ್ತೆ ಇನ್ನೊಂದು ಬಾಳೆಗೊನೆ ಬರುತ್ತೆ. ಆ ಹಾಗೆಯೇ ನಮ್ಮ ಬಾಳಿಗೂ ಸಹ ಒಂದು ಗುರಿ ಇರಬೇಕು. ನಾವು ಬದುಕಬೇಕಾದರೆ ಒಂದು ಒಳ್ಳೆಯ ಗುರಿಯನ್ನು ಇಟ್ಟುಕೊಂಡು ನಾವು ಬದುಕಬೇಕು. ಆಗ ಮಾತ್ರ ನಮ್ಮ ಗುರಿಯನ್ನು ನಾವು ಮುಟ್ಟಲು ಸಾಧ್ಯ. ಅದು ಬಿಟ್ಟು ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡುತ್ತಾ ನಾವು ಎಲ್ಲ ಕೆಲಸಕ್ಕೂ ಕೈ ಹಾಕಿ ಕೈ ಹಾಕಿ ಕೈ ಸುಟ್ಟುಕೊಂಡರೆ ಏನು ಪ್ರಯೋಜನ? ಹಾಗೆ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡುವಾಗ ಒಂದು ಗುರಿಯನ್ನು ಇಟ್ಟುಕೊಳ್ಳಬೇಕು. ಆ ಗುರಿಯನ್ನು ಇಟ್ಟುಕೊಂಡು ನಾವು ಕೆಲಸವನ್ನು ಮಾಡಿದರೆ ಆ ಗುರಿಯನ್ನು ಮುಟ್ಟುತ್ತೇವೆ. ಹೇಗೆ ಒಂದು ಬಾಳೆಯ ಗಿಡಕ್ಕೆ ಒಂದೇ ಗೊನೆ ಆಗುವುದು, ಹಾಗೇ ರೀತಿ ನಮ್ಮ ಬಾಳಿಗೂ ಒಂದೇ ಗುರಿ ಇರಬೇಕು. ಹಾಗೂ ಇದೇ ರೀತಿ ನಮ್ಮ ಬಾಳಿನಲ್ಲಿ ನಾವು ಸುಖವಾಗಿ ಇರಬೇಕಾದರೆ ನಾವು ಒಂದೇ ಹೆಂಡತಿಯನ್ನು ಪಡೆದರೆ ಸುಖ. ಅದೇ ನೀವು ಎರಡು ಮೂರು ಹೆಂಡತಿ ಪಡೆದರೆ ಸುಖ ಇರುವುದಿಲ್ಲ. ಸುಮ್ಮನೆ ಹೇಳುತ್ತಾರೆ, ನಾವು ಎರಡನೇ ಮದುವೆ ಆದೆ, ಮೂರನೇ ಮದುವೆ ಆದೆ ಎಂದು ಅವರು ಮದುವೆ ಆಗುತ್ತಲೇ ಇರುತ್ತಾರೆ. ಅವರಿಗೆ ಎಲ್ಲಿಯೂ ಸುಖವೂ ಸಿಗುವುದಿಲ್ಲ. ಸುಮ್ಮನೆ ಅವರು ಮದುವೆ ಆಗು ಹಣ ಇದೆ ಎಂದು ತಿಳಿದುಕೊಂಡು ಮದುವೆ ಆಗುತ್ತಲೇ ಇರುತ್ತಾರೆ. ಕಡೆಗೆ ಅವರು ಯಾರೂ ಇಲ್ಲದಂತೆ ಅವರು ಅನಾಥರಾಗುತ್ತಾರೆ. ಅದೇ ರೀತಿ ಹೇಳಿರೋದು ಬಾಳಿಗೂ ಒಂದೇ ಗುರಿ. ಅಂದರೆ ನಾವು ಒಂದೇ ಗುರಿಯನ್ನು ಪಡೆದುಕೊಂಡು ಇರಬೇಕು. ಅದು ಬಿಟ್ಟು ನಾವು ಹಣ ಇದೆ ಎಂದು ಇಲ್ಲ ಸಲ್ಲದ ಕೆಲಸಗಳೆಲ್ಲ ಮಾಡಿಕೊಂಡಿದ್ದರೆ ನಮ್ಮ ಬಾಳು ಎಲ್ಲ ಹಾಳಾಗುತ್ತೆ. ಈ ಒಂದು ಜೀವನದಲ್ಲಿ ಇಂತಹ ಘಟನೆಗಳು ನಡೆಯುತ್ತೆ. ಇದರ ಅನುಭವವೂ ನಿಮಗೆ ಆಗಿರುತ್ತೆ. ನಾವು ಏನೋ ಮಾಡಲು ಹೋಗಬೇಕು ಹಾಗೂ ಒಂದೇ ಕಾರ್ಯ ಮಾಡಿದರೆ ಅದರಲ್ಲಿ ನಾವು ಒಂದೇ ಗುರಿಯನ್ನು ಮುಟ್ಟಬಹುದು. ಅದೇ ರೀತಿ ಯಾವ ರೀತಿ ಬಾಳೆಯ ಒಂದು ಗಿಡಕ್ಕೆ ಒಂದೇ ಗೊನೆ ಬರುತ್ತೆ, ಎರಡು ಬರುವುದಿಲ್ಲ. ಅದೇ ರೀತಿ ನಮ್ಮ ಬಾಳಿಗೂ ಒಂದೇ ಗುರಿ ಇರಬೇಕು. ಅಜ್ಜಿ ಇಲ್ಲದ ಮನೆ, ಮಜ್ಜಿಗೆ ಇಲ್ಲದ ಊಟ ಎರಡೂ ಒಂದೇ. ಹೌದು, ಯಾವುದೇ ಮನೆಯಲ್ಲಿ ಒಂದು ಅಜ್ಜಿ ಇದ್ದರೆ ಆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲ ತುಂಬ ಪ್ರೀತಿಯಿಂದ ಮಾತನಾಡುತ್ತಾರೆ ಹಾಗೂ ಅವರ ಒಳ್ಳೆಯ ಒಂದು ನಡವಳಿಕೆ ತಿಳುವಳಿಕೆ ಬಗ್ಗೆ ಅವರಿಗೆ ಹೇಳುತ್ತಾರೆ. ಅದರಿಂದ ಒಂದು ಮನೆಯಲ್ಲಿ ಅಜ್ಜಿ ಇದ್ದರೆ ಆ ಮನೆಯ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ತುಂಬ ಪ್ರೀತಿಯಿಂದ ಎಲ್ಲವನ್ನು ಕಳೆಯುತ್ತಾರೆ. ಅವರಿಗೆ ಪ್ರೀತಿ ತೋರಿಸಲು ಅಜ್ಜಿ ಇರಲೇಬೇಕು. ಅದೇ ರೀತಿ ನಾವು ಊಟ ಮಾಡುವಾಗ ಎಷ್ಟೇ ಭೋಜನವನ್ನು ಇದ್ದರೂ ಸಹ ಆ ಎಲ್ಲ ರೀತಿಯ ಭೋಜನಕ್ಕೆ ಕಡೆಯಲ್ಲಿ ಮಜ್ಜಿಗೆ ಊಟ ಮಾಡಿದರೇ ಊಟ ಮಾಡಿದ ಹಾಗೆ ಆಗುವುದು. ಆದ್ದರಿಂದ ಊಟ ಮಾಡುವಾಗ ಮಜ್ಜಿಗೆ ಇರಬೇಕು. ಒಂದು ಮನೆಯಲ್ಲಿ ಅಜ್ಜಿ ಇದ್ದರೆ ಅದು ಸುಂದರವಾಗಿ ಇರುತ್ತೆ. ಆ ಮನೆಯಲ್ಲಿ ಮಕ್ಕಳು ಮೊಮ್ಮಕ್ಕಳು ಎಲ್ಲವೂ ತುಂಬ ಚೆನ್ನಾಗಿ ಸಂತೋಷವಾಗಿ ಇರುತ್ತಾರೆ ಎಂಬುದು. ಅದೇ ರೀತಿ ಊಟ ಮಾಡುವಾಗ ಮಜ್ಜಿಗೆ ಬೇಕು, ಮನೆಯಲ್ಲಿ ಒಂದು ಅಜ್ಜಿ ಇರಬೇಕು ಎಂಬುದು ಈ ಒಂದು ಗಾದೆಯ. ಧರ್ಮಕ್ಕೆ ಮನೆ ಕೊಟ್ಟರೆ ಹಿತ್ತಲಿಗೆ ಹೋಗಿ ಮೊಳ ಅಳೆದು ನೋಡೋದ್ರಂತೆ. ಅಂದರೆ ಧರ್ಮಕ್ಕೆ ನಮಗೆ ಯಾರೋ ಏನೋ ಒಂದು ಕೊಡುತ್ತಾರೆ, ಏನೋ ಬಟ್ಟೆಯನ್ನು ಕೊಡುತ್ತಾರೆ, ಹಣವನ್ನು ಕೊಡುತ್ತಾರೆ. ಬಟ್ಟೆಯನ್ನು ಕೊಟ್ಟಾಗ ಆ ಬಟ್ಟೆಯನ್ನು ಹೊಸ ಬಟ್ಟೆಯೇ ಕೊಟ್ಟಿರುತ್ತಾರೆ. ಅದನ್ನು ನೋಡಿ ನಾವು ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳಬೇಕೆ ಹೊರತು ಇದು ಯಾವ ಬಟ್ಟೆ, ಇದರ ಬೆಲೆ ಎಷ್ಟು, ಇದು ಎಲ್ಲೂ ತಗೊಂಡಿದ್ದು ಎಂಬ ಇಲ್ಲ ಸಲ್ಲದ ಮಾತುಗಳನ್ನು ಅವರಿಗೆ ಆಡಬಾರದು. ಹಾಗಾದರೆ ಅವರು ನಮಗೇನಾದರೂ ಒಂದು ಒಳ್ಳೆಯ ಸಹಾಯ ಮಾಡಿದರೆ ನಾವು ಆ ಸಹಾಯವನ್ನು ಮಾಡಿದ್ದಕ್ಕೆ ಧನ್ಯವಾದವನ್ನು ಹೇಳಬೇಕೇ ಹೊರತು ಇಲ್ಲ ಸಲ್ಲದ ಈ ಸಹಾಯವನ್ನು ನೀವು ಯಾಕೆ ಮಾಡಿದಿರಿ, ನಿಮಗೆ ಏನು ಇದರಿಂದ ಅನುಕೂಲ ಆಗುತ್ತೆ, ನೀವು ಯಾಕೆ ನಮಗೆ ಇಷ್ಟೊಂದು ಸಹಾಯ ಮಾಡುತ್ತಿದ್ದೀರಿ, ಮುಂದೆ ಏನಾದರೂ ತೊಂದರೆ ಆಗುತ್ತೋ ಎಂದು ಇಲ್ಲ ಸಲ್ಲದ ಮಾತುಗಳನ್ನು ಅವರಿಗೆ ಆಡಬಾರದು. ಅಂದರೆ ಯಾರೋ ನಿಮಗೆ ಒಂದು ಸಣ್ಣ ಒಂದು ಮನೆಯನ್ನು ಕೊಡುತ್ತಾರೆ, ಅದು ಧರ್ಮಕ್ಕೆ, ಅಂದರೆ ಸುಮ್ಮನೆ ಏನೋ ನಿಮ್ಮ ಒಳ್ಳೆತನ ನೋಡಿ ಒಂದು ಮನೆಯನ್ನು ಕೊಡುತ್ತಾರೆ. ಆ ಮನೆಯನ್ನು ಕೊಟ್ಟರು ಎಂದು ಸಂತೋಷ ಪಡಬೇಕು ಹೊರತು ಅದನ್ನು ಬಿಟ್ಟು ಮನೆಯಲ್ಲಿ ಒಂದೇ ಕೊಠಡಿ ಇದೆಯಲ್ಲ, ಎರಡು ಕೊಠಡಿ ಇದ್ದರೆ ಚೆನ್ನಾಗಿರುವುದು ಎಂದು ಹೇಳುವುದು, ಮನೆಯಲ್ಲಿ ನಾವು ಇನ್ನೂ ಸ್ವಲ್ಪ ಹಿಂದೆ ಜಾಗ ಇದ್ದರೆ ಚೆನ್ನಾಗಿತ್ತು ಎನ್ನುವುದು, ಹಾಗೂ ಇದು ಮನೆಯ ಅಗಲ ಉದ್ದ ಎಷ್ಟಿದೆ ಎಂದು ಅವರಿಗೆ ಕೇಳುವುದು, ಹಾಗೂ ಅವರ ಮುಂದೆಯೇ ಮನೆಯ ಉದ್ದ ಅಗಲವನ್ನು ಅಳೆಯಲು ಹೋಗುವುದು. ಅಂದರೆ ಯಾರೋ ಧರ್ಮಕ್ಕೆ ಮನೆ ಕೊಟ್ಟರೆ ಸಂತೋಷ ಪಡಬೇಕೆ ಹೊರತು ಅದನ್ನು ಬಿಟ್ಟು ಈ ಇಲ್ಲ ಸಲ್ಲದ ವಿಷಯವನ್ನು ಎಲ್ಲ ಅವರಿಗೆ ಕೇಳಿ ಅವರಿಗೆ ಕೋಪ ಬರುವಂತೆ ಮಾಡುವುದು ತಪ್ಪು. ಅಂದರೆ ಧರ್ಮಕ್ಕೆ ಮನೆ ಕೊಟ್ಟರೆ ಹಿತ್ತಲಿಗೆ ಹೋಗಿ ಹಿತ್ತಲ ಜಾಗ ಎಷ್ಟಿದೆ ಎಂದು ನಾವು ಅಳೆದು ನೋಡೋದಂತೆ, ಅಂದರೆ ಅವರಿಗೆ ಕೋಪ ಬರುವುದೇ ಇಲ್ಲವೇ? ಆದ್ದರಿಂದ ಯಾರಾದರೂ ಧರ್ಮಕ್ಕೆ ಹಾಗೂ ನಮಗೆ ಸಹಾಯ ಮಾಡಿದರೆ ಅವರಿಗೆ ಧನ್ಯವಾದ ಹೇಳಲೇಬೇಕು ಹೊರತು ಅದನ್ನು ಬಿಟ್ಟು ಇಲ್ಲ ಸಲ್ಲದ ಅವರಿಗೆ ಮಾತುಗಳನ್ನು ನಾವು ಆಡಬಾರದು ಎಂಬುದೇ ಈ ಒಂದು ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ. ಹೌದು, ಇದು ಎಲ್ಲರಿಗೂ ಅನುಭವ ಆಗೇ ಇರುತ್ತೆ. ಈಗಾಗಲೇ ಎಷ್ಟೇ ಜಗಳ ಮಾಡಿಕೊಂಡರೂ ಉಂಡು ಮಲಗುವ ತನಕ ಅಂದರೆ ಮತ್ತೆ ಬೆಳಗ್ಗೆ ಆದಾಗ ಅವರು ಇಬ್ಬರು ಸಮಾಧಾನದಿಂದ ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುತ್ತಾರೆ. ಹಾಗೆ ಇದ್ದರೆ ಮಾತ್ರ ಅದು ಬದುಕು ಸಾಗಲು ಒಳ್ಳೆಯದು. ಅದು ಬಿಟ್ಟು ನಾವು ದ್ವೇಷದಿಂದ ಇನ್ಯಾವುದೋ ಒಂದು ಕೋಪವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವು ಕೋಪದಿಂದಲೇ ಇದ್ದರೆ ಜೀವನ ಸಾಗುವುದಿಲ್ಲ. ಹಾಗೆ ಯಾವ ರೀತಿ ಒಂದು ಎತ್ತಿನ ಗಾಡಿಗೆ ಎರಡು ಚಕ್ರವಿರುತ್ತೋ ಅದೇ ರೀತಿ ಈ ಜೀವನವೂ ಸಹ ಹಾಗೆ. ಗಂಡ ಹೆಂಡತಿಯರು ಒಬ್ಬರಿಗೊಬ್ಬರಿಗೆ ಸಮಾಧಾನ ಮಾಡಿಕೊಂಡು ಇರಬೇಕು. ಎಷ್ಟೇ ಕೋಪ ಇದ್ದರೂ ಆ ಸಮಯದಲ್ಲಿ ಮಾತಾಡಬೇಕು, ನಂತರ ಸಮಾಧಾನ ಮಾಡಿಕೊಳ್ಳಬೇಕು. ಹಾಗಿದ್ದರೆ ಮಾತ್ರ ಬದುಕಿನ ಈ ಬಂಡಿ ಚೆನ್ನಾಗಿ ಸಾಗುವುದು. ಇಲ್ಲದೆ ಹೋದರೆ ಮಕ್ಕಳಿಗೂ ತೊಂದರೆ, ನಮಗೂ ತೊಂದರೆ. ಅದೇ ರೀತಿ ಹೇಳುವುದು ಗಂಡ ಹೆಂಡರ ಜಗಳ ಉಂಡು ಮಲಗುವ ತನಕ.
ನೋಡಿದ್ರಲ್ಲ ಸ್ನೇಹಿತರೆ, ಗಾದೆಗಳು ಎಷ್ಟು ಚಿತ್ರ ವಿಚಿತ್ರವಾಗಿ ಇದೆ ಅಲ್ಲವೇ? ಇಂತಹ ಗಾದೆಗಳು ನೀವು ಕೇಳೇ ಇರುವುದಿಲ್ಲ. ನಾನು ಸಹ ಈ ಮೊದಲು ಕೆಲವು ಗಾದೆಗಳು ಕೇಳೇ ಇರುವುದಿಲ್ಲ. ಅದರ ಅರ್ಥವನ್ನು ನಾನು ಅರ್ಥ ಮಾಡಿಕೊಳ್ಳಲು ಸುಮಾರು ಸಮಯ ಬೇಕಾಯಿತು. ಹಾಗೂ ನಿಮಗೆ ಅರ್ಥವಾಗುವ ಹಾಗೆ ಅದನ್ನು ಒಂದು ಸುಂದರವಾದ ಒಂದು ಸಾಮಾನ್ಯವಾದ ಭಾಷೆಯಲ್ಲಿ ಅದಕ್ಕೆ ಒಂದು ಉದಾಹರಣೆ ಕೊಟ್ಟು ನಾನು ಹೇಳುತ್ತಾ ಇದ್ದೇನೆ. ಹಾಗೂ ಈ ಒಂದು ಹಳೆಯ ಗಾದೆಗಳು, ಹೊಸ ಗಾದೆಗಳು ಎಲ್ಲವೂ ಕೇಳುತ್ತಾ ಇದ್ದರೆ ನಿಜವಾಗಲೂ ನಮ್ಮ ಪೂರ್ವಜರು ಎಷ್ಟು ಬುದ್ಧಿವಂತರು ಎನ್ನುವುದು ಗೊತ್ತಾಗುತ್ತೆ. ಎಷ್ಟು ಒಂದು ಸಣ್ಣ ವಿಷಯದಲ್ಲಿ ಎಷ್ಟು ದೊಡ್ಡ ವಿಷಯ ಅಡಗಿದೆ ಎಂಬುದು ಈ ಒಂದು ಗಾದೆಗಳಲ್ಲಿ ಗೊತ್ತಾಗುತ್ತೆ. ಈ ಗಾದೆಯನ್ನು ಅರ್ಥ ಮಾಡಿಕೊಂಡು ನಾವು ಜೀವನ ಸಾಗಿಸಿದರೆ ತುಂಬ ಸುಂದರವಾಗಿ ಇರುತ್ತೆ. ಇಂತಹ ಗಾದೆಗಳನ್ನು ನಾನು ಹಾಕುತ್ತಲೇ ಇರುತ್ತೇನೆ. ಹಾಗೂ ನನ್ನ ಈ ಜನಪ್ರಿಯ ಗಾದೆಗಳು ಭಾಗ ಇಪ್ಪತ್ತ್ಮೂರನ್ನು ನಾವು ನೋಡಿ ಹಾಗೂ ನನ್ನ ಈ Sathyapriya K G L six two one ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನ್ನನ್ನು ಒತ್ತಿ ನನಗೆ ಪ್ರೋತ್ಸಾಹ ನೀಡಿ. ನಿಮ್ಮ ಪ್ರೋತ್ಸಾಹ ನನಗೆ ಇರಲಿ. ಎಲ್ಲರಿಗೂ ನಮಸ್ಕಾರ.